ನಮ್ಮ ಪೋಸ್ಟ್ಮ್ಯಾನ್ ಸುದ್ದಿ ಬಳಗ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ತಿಂಗಳಲ್ಲಿ ಒಂದು ಚಿಂತನೆಯನ್ನು ನಡೆಸ್ತೀವಿ. ಅದು ನಮ್ಮ ಸಮೂಹದ ಸಂಪಾದಕರಾದಂಥ ರಫಿ ಅವರದು. ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಲ್ಲಿರುವಂತಹ ಏನು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದಾಗ ನಮ್ಮ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳು ತುಂಬ ಸಂತೋಷದಿಂದ, ಖುಷಿಯಿಂದ, ಅಭಿಮಾನದಿಂದ ಶಾಲೆಗಳಿಗೆ ಬರಲಿ ಬರಬೇಕು ಅನ್ನುವ ಸದುದ್ದೇಶದಿಂದ ಈ ಒಂದು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣದ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಈ ದಿನ ನಾವುಗಳು ನಮ್ಮ ಏನು ಪೋಸ್ಟ್ಮ್ಯಾನ್ ಸುದ್ದಿ ಬಳಗದ ವತಿಯಿಂದ ನಮ್ಮ ಸುದ್ದಿ ಸಂಪಾದಕರು ಹಾಗೂ ಪ್ರಧಾನ ಸಂಪಾದಕರಾದಂಥ ರಫಿಯವರೊಂದು ಅಭಿಲಾಷೆ ಇತ್ತು. ಅವರು ಈ ಒಂದು ಕಾರ್ಯಕ್ರಮವೆಲ್ಲ ಮಾತಾಡಿ ಈ ದಿನ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಚಾಲನೆ ನೀಡಿದ್ದಾರೆ. ಎಲ್ಲ ಜನರಿಗೂ, ಅದರಲ್ಲೂ ವಿಶೇಷವಾಗಿ ನಮ್ಮ ಹೊಸನಗರ ತಾಲೂಕಿನ ಜನರಿಗೂ, ಅದರಲ್ಲೂ ರಿಪ್ಪನ್ಪೇಟೆ ಭಾಗದ ಜನರಿಗೆ ಪೋಸ್ಟ್ಮ್ಯಾನ್ ಸುದ್ದಿ ಬಳಗಕ್ಕೆ ಇಷ್ಟೊಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಖರ್ಚು ವೆಚ್ಚಗಳು ಹೇಗೆ ಬರ್ತದೆ, ದುಡ್ಡು ಎಲ್ಲಿಂದ ಬರುತ್ತೆ, ಇವರಿಗೆ ಬೇರೆ ಏನಾದರೂ ಇಲ್ಲಿಗಲ್ ರಿಲೇಷನ್ಶಿಪ್ ಇಂದ ದುಡ್ಡುಗಳು ಬರುತ್ತಾ? ಇಲ್ಲಿಗಲ್ ಬೇರೆ ರಿಲೇಷನ್ಶಿಪ್ ಅಂದ್ರೆ ತಪ್ಪು ತಿಳ್ಕೋಬೇಡಿ. ಬೇರೆ ಯಾವ್ದಾದ್ರು ಸಂಘ ಸಂಸ್ಥೆಗಳು ಅಥವಾ ಬೇರೆ ಯಾವ್ದಾದ್ರು ಇವರು ಮಾಧ್ಯಮದಲ್ಲಿ ಇರೋದ್ರಿಂದ ಮಾಧ್ಯಮದಲ್ಲಿ ಇರುವುದರಿಂದ ಎಲ್ಲರಿಗಾರು ಬ್ಲಾಕ್ ಮೇಲ್ ಮಾಡಿ ಆ ರೀತಿ ಈ ರೀತಿ ಮಾಡಿ ಏನಾದ್ರು ದುಡ್ಡು ಗಿಡ್ಡು ಮಾಡ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂತೇಳಿ ಚರ್ಚೆ ಬರುತ್ತೆ. ಚರ್ಚೆ ಸರ್ವಸಾಮಾನ್ಯ, ಅದು ಯಾವುದೂ ನಮಗಿಲ್ಲ ಅಂತ ಇದುವರೆಗೂ ನಾವು ಏನಿದ್ದೀವಿ ರಫಿ ಅಥವಾ ನಾವುಗಳು, ನಾನು ಪ ಮಾಧ್ಯಮಕ್ಕೆ ಬಂದು ಹದಿನೈದು ವರ್ಷಗಳಾಯಿತು, ಆತ ಮಾಧ್ಯಮಕ್ಕೆ ಬಂದು ಒಂದು ನಾಲ್ಕು ಐದು ವರ್ಷ ಆಯಿತು. ಇಲ್ಲೂ ಇದುವರೆಗೂ ಸಹ ಎಲ್ಲೂ ಸಹ ನಾವು ಆ ರೀತಿ ಬ್ಲಾಕ್ ಮೇಲ್ ಮಾಡೋದಾಗಲಿ ಅಥವಾ ಯಾವುದೋ ದ್ವೇಷ ಸಾಧನೆಗೆ ಅಥವಾ ಉದ್ದೇಶಪೂರ್ವಕವಾಗಿ ಯಾರನ್ನೋ ಮೇಲೆ ಎತ್ಕಟ್ಟೋದು ಅಥವಾ ಯಾರನ್ನ ಡಿಮೆರಿಟ್ಸ್ ಮಾಡೋದಾಗಲಿ ಇಲ್ಲ. ನಮ್ಮ ಸದುದ್ದೇಶ ಏನಂದರೆ ನೇರ, ನಿರಂತರ, ದಿಟ್ಟವಾದಂಥ ಉತ್ತರ ಕೊಡಬೇಕು ಸಮಾಜಕ್ಕೆ, ಸಮಾಜಕ್ಕೆ ನಮ್ಮಿಂದ ಒಳ್ಳೆಯದಾಗಬೇಕು ಎನ್ನುವ ಸದುದ್ದೇಶದಿಂದ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಕೆಲವೊಂದು ವ್ಯಕ್ತಿಗಳು, ಅಧಿಕಾರಿಗಳು ಸಹಕಾರ ನೀಡಿದ್ದಾರೆ. ವಿಶೇಷವಾಗಿ ರಿಪ್ ರಿಪ್ಪನ್ಪೇಟೆಯ ಆರಕ್ಷಕ ಉಪನಿರೀಕ್ಷಕರಾಗಿರ್ಬೋದು, ಅಲ್ಲಿನ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಅಥವಾ ಹೊಸನಗರದ circle inspector, D Y S ಪಿಗಳು ಎಲ್ಲರೂ ಸಹ ಸಹಕಾರ ನೀಡಿದ್ದಾರೆ. ಮತ್ತು ನಮಗೆ ಯಾವುದೇ ಸಂಘ ಸಂಸ್ಥೆಗಳಿಂದಾಗಲಿ ಯಾವುದೇ ವ್ಯಕ್ತಿಗಳಿಂದಾಗಲಿ ನಾವು ಇದುವರೆಗೂ ಯಾವುದೇ ಆರ್ಥಿಕ ನೆರವನ್ನು ಪಡೆದುಕೊಂಡಿಲ್ಲ. ಯಾವುದೇ ಆರ್ಥಿಕ ನೆರವನ್ನು ಪಡೆದುಕೊಳ್ಳದೆ ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಎನ್ನುವಂಥ ಒಂದು ಕುತೂಹಲದಿಂದ, ಸಂತಸದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಿದ್ದೀವಿ. ಎಲ್ಲರಿಗೂ ಕುತೂಹಲ, ಹೇಗೆ ದುಡ್ಡು ಬರುತ್ತೆ ಅಂತ. ನೀವು ಪೋಸ್ಟ್ಮ್ಯಾನ್ ನ್ಯೂಸನ್ನು ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಸುದ್ದಿಯನ್ನು ನೋಡಿದಾಗ ನಮಗೆ ಒಂದಿಷ್ಟು ಪೈಸೆಗಳು ಬರ್ತದೆ.
ಒಬ್ಬರು ನಿಮ್ಮ ಅದಕ್ಕೆ ನೀವು ನಮ್ಮ ಅಭಿಮಾನಿಗಳಾಗಿ ಪೋಸ್ಟ್ಮ್ಯಾನ್ನಲ್ಲಿ ಎಲ್ಲ ಯಾವ ಟಿ ವಿಯಲ್ಲೂ ಯಾವ ಪೇಪರಲ್ಲೂ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಯ ವಿಷಯಗಳು ಬರುತ್ತದೆ. ಅದು ಬ್ರೇಕಿಂಗ್ ನ್ಯೂಸ್ಗಳಾಗಿರ್ಬೋದು, ಕಾರ್ಯಕ್ರಮಗಳ ನ್ಯೂಸ್ಗಳಾಗಿರ್ಬೋದು, ಸಂಘ ಸಂಸ್ಥೆಗಳ ನ್ಯೂಸ್ಗಳಾಗಿರ್ಬೋದು, ಅಪರಾಧ ಸುದ್ದಿಗಳಾಗಿರ್ಬೋದು, ಯಾವುದೇ ಸುದ್ದಿ ಇದ್ದರೂ ನೀವು ಪೋಸ್ಟ್ಮ್ಯಾನ್ ನ್ಯೂಸ್ ನೋಡಿರ್ತೀರಿ ನಿಮ್ಮ ಮೊಬೈಲ್ಗಳಲ್ಲೇ. ಆ ಘಟನೆ ನಡೆದು ಒಂದು ಅರ್ಧ ಗಂಟೆಯೊಳಗೆ ಆ ನ್ಯೂಸನ್ನು ನಾವು ವಿಸ್ತಾರ ಅದನ್ನು ಪ್ರಸ್ತುತಪಡಿಸ್ತೀವಿ, ಪ್ರಸಾರ ಮಾಡ್ತೀವಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಜನರನ್ನು ಭಯ ಹುಟ್ಟಿಸ್ಬೇಕು ಅಥವಾ ಉದ್ದೇಶಪೂರ್ವಕ ಏನೋ ಟಾರ್ಗೆಟ್ ಅಲ್ಲ, ನಮ್ಮೂರಿನ ಸುದ್ದಿ ನಮ್ಮ ಜನಕ್ಕೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶ ಮಾಡ್ತೀವಿ. ಅಂತಿಮವಾಗಿ ನಾನು ಹೇಳೋದೇನಂತ ಹೇಳಿದರೆ, ಪ್ರಾಸ್ತಾವಿಕ ನುಡಿಯಲ್ಲಿ ನೀವುಗಳು ಸಹ ಸಮಾಜ ಸೇವೆಯಲ್ಲಿ, ನಮಗೆ ಸಮಾಜ ಸೇವೆ ಅನ್ನೋದು ವಿಲಿಯಂ ಶೇಕ್ಸ್ಪಿಯರ್ ಹೇಳಿದಾಗೆ ಮಾತಲ್ಲಿ ಬರೋದಲ್ಲ ಅಂಥದ್ದು, ಹೃದಯದಿಂದ ಬರೋದು. ಕೊಡೋದು ಅನ್ನೋದು ಯಾರಿಗಾದರೂ ಹೃದಯದಿಂದ ಬರೋದು. ಎಲ್ಲರಿಗೂ ಕೊಡಬೇಕಂತ ಮನಸ್ಸಿದೆ, ಹೇಗೆ ಕೊಡಬೇಕಂತ ಗೊತ್ತಿಲ್ಲ. ಎಲ್ಲರಿಗೂ ಕೊಡಬೇಕಂತ ಮನಸ್ಸಿರುತ್ತೆ, ಹೇಗೆ ಕೊಡಬೇಕನ್ನೋದು ಗೊತ್ತಿರೋದಿಲ್ಲ. ಆ ಒಂದು ದಿಶೆಯಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದಂಥ ರಫಿಯವರು, ಮತ್ತೆ ಅವರೇನು ಆಗರ್ಭ ಶ್ರೀಮಂತರಲ್ಲ, ಮಧ್ಯಮ ವರ್ಗದವರು, ಮತ್ತೆ ಎಲ್ಲ ಅವ್ರಿಗೆ ಬೇರೆ ಬೇರೆ ಉತ್ಪತ್ತಿ ಬರ್ತದೆ, ಅಡಿಕೆ ತೋಟ ಇದೆ, ಆ ತೋಟ ಇದೆ, ಬೆಂಕಿ ಇದೆ, ಬಿಸ್ನೆಸ್ ಇದೆ, ಯಾವುದೂ ಇಲ್ಲ, ಇದರ ದುಡಿಬೇಕು, ಆ ಬಂಡವಾಳನ ಇದರೊಳಗೆ ಹಾಕಬೇಕು ಅನ್ನೋ ಒಂದು ಆ ಒಂದು ಕಾರ್ಯದಲ್ಲಿ ಆತನ ಒಂದು ಆಸಕ್ತಿ, ಆಸಕ್ತಿ ಅಂದರೆ ವಿಶೇಷವಾದ ಆಸಕ್ತಿ. ರಾತ್ರಿ ಹನ್ನೆರಡು ಒಂದು ಗಂಟೆ ಆದರೂ ಸರ್ ಏನು ಮಾಡ್ಬೇಕು ಸರ್, ಹೇಗೆ ಮಾಡ್ಬೇಕು ಸರ್, ಹೇಗೆ ಮಾಡ್ಬೇಕು ಸರ್, ನಾಳೆ ಆ ಸ್ಕೂಲ್ ಇದೆ ಸರ್, ನಾಳೆ ಇಷ್ಟು ಪೇಂಟ್ ತೊಗೊಂಡು ಹೋಗ್ಬೇಕು ಸರ್, ಇಷ್ಟು ಕೊಡಬೇಕು ಸರ್, ಹೀಗೆ ಮಾಡ್ಬೇಕು ಸರ್ ಅಂತ. ಅದಕ್ಕೆ ನಾನು ವೈಯಕ್ತಿಕವಾಗಿ ಈ ಸಂದರ್ಭದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ರಫಿಯವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಎಲ್ಲರಿಗೂ ನಿಮಗೆ ಗೊತ್ತಿದೆ, ಶ್ರೀಮಂತರಿಗೆ ಕೊಡುವ ಆಸಕ್ತಿ ಇರಲ್ಲ, ಬಡವರಿಗೆ ಕೊಡುವ ಆಸಕ್ತಿ ಇರುತ್ತೆ. ಬಡವರಿಗೆ ಕೊಡುವ ಆಸಕ್ತಿ ಇದ್ದರೆ ಅವರಲ್ಲಿ ಆರ್ಥಿಕ ಸಂಪನ್ಮೂಲ ಇರಲ್ಲ, ಶ್ರೀಮಂತರ ಸಂಪನ್ಮೂಲಗಳು ಇರುತ್ತೆ. ಆದರೂ ಸಹ ಯಾವುದೇ ಆರ್ಥಿಕ ಸಂಪನ್ಮೂಲಗಳಾಗಲಿ ಅಥವಾ ಯಾವುದೇ ನಿರಂತರವಾದ ಆದಾಯಗಳು ಇಲ್ಲದಿದ್ದರೂ ಸಹ ಸಮಾಜ ಸೇವೆಯಲ್ಲಿ ತೊಡಗಿರುವಂಥ ನಮ್ಮ ರಫಿಯವರು ಈ ಒಂದು ಕಾರ್ಯ ತೊಡಗಿದ್ದಾರೆ. ಇನ್ನು ನಮಗೆ ಹೊಸನಗರ ತಾಲೂಕಲ್ಲಿ ಒಟ್ಟು ಇಪ್ಪತ್ತೊಂದು ಸ್ಕೂಲ್ ಮಾಡಬೇಕಂತ ಇದೆ ನಮಗೆ. ಈಗಾಗಲೇ ನಮಗೆ ಒಂಬತ್ತು ಸ್ಕೂಲ್ ಆಗಿದೆ, ಇನ್ನು ಹನ್ನೆರಡು ಸ್ಕೂಲ್ ಇದೆ. ನಾವು ಖಂಡಿತವಾಗಿ ಮಾಡ್ತೀವಿ. ನಿಮ್ಗಳೆಲ್ಲ ಸಹಕಾರ ಇರಲಿ.
ಯಾವ ಊರಲ್ಲಾರು ತಗೊಳ್ಳಿ ನೀವು, ಸರ್ಕಾರಿ ಶಾಲೆ ಅಂದರೆ ಅದಕ್ಕೆ ಒಂಥರ ಏನೋ ಒಂಥರ ಎಲ್ಲ ಪ್ರೈವೇಟ್ ಶಾಲೆ ಕಳಿಸ್ತಾರೆ. ಮಕ್ಕಳನ್ನೆಲ್ಲ ಹಳ್ಳಿ ಶಾಲೆ, ಹಳ್ಳಿಲಿದ್ರು ಕೂಡ ಪೇಟೆಗೆ ಕಳಿಸುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಎಲ್ಲ ಶಾಲೆಗಳು ಬಣ್ಣ ಇಲ್ಲದೇನೆ ಒಂಥರ ಏನೋ ಒಂಥರ ಗೆದ್ಲು ಹಿಡಿದ ಥರ ಪರಿಸ್ಥಿತಿ ಇದೆ. ಈ ಈ ಸಂದರ್ಭದಲ್ಲಿ ಈ ಪೋಸ್ಟ್ಮ್ಯಾನ್ ನ್ಯೂಸ್ ನಮ್ಮ ರಫೀಕ್ ಅಣ್ಣ ಅವರು ಇದಾರಲ್ಲ, ಇದೇನೋ ಒಂದು ನಮ್ಮ ಊರ ಶಾಲೆಗೆ ಒಂದು ಉತ್ತೇಜನ ಕೊಟ್ಟು ಈ ಸಂದರ್ಭದಲ್ಲಿ ಸುಣ್ಣ ಬಣ್ಣ ಮಾಡೋದಕ್ಕೆ ಅವರು ತುಂಬ ಹೃದಯದಿಂದ ಒಪ್ಕೊಂಡಿದ್ದಾರೆ. ಅದಕ್ಕೆ ನಮ್ಮೂರಿನ ಈ ಶ್ರೀ ಸತ್ಯನಾರಾಯಣ ಸ್ವಾಮಿ ಸತ್ಯನಾರಾಯಣ ಸ್ವಾಮಿಯು ಅವರಿಗೆ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈ ಬಳಗಕ್ಕೆ ಬ ಎಲ್ಲ ಪ್ರತಿಯೊಬ್ಬರು ಏನು ಸಹಕಾರ ನೀಡಿದಾರೆ ಅವರೆಲ್ಲರಿಗೂ ಆ ದೇವರ ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳ್ತಾ.
ಸರ್ಕಾರದ ಸ್ಕೂಲ್ಗಳಿಗೆ ಇವತ್ತು ಒಂದು ಸುಣ್ಣ ಬಣ್ಣದ ಅಭಿಯಾನವನ್ನ ಕೈಗೊಂಡಿದ್ದಾರೆ ನಮ್ಮ ರಫೀಕ್ ಸರ್ ಅವರು ಮತ್ತು ನಮ್ಮ ಸಬಸ್ಟಿನ್ ಸರ್ ಅವರು. ಅವರಿಗೆ ನಮ್ಮ ಒಂದು ಏನು ಸಂಸ್ಥೆ ಪರವಾಗಿ ಅವರಿಗೆ ಮೊದಲನೇದಾಗಿ ನಾವು ಹೃತ್ಪೂರ್ವಕವಾಗಿರುವಂತಹ ಒಂದು ಸ್ವಾಗತವನ್ನ ನಾನು ಕೋರ್ತೀನಿ. ಯಾಕಂತ ಹೇಳಿದ್ರೆ ಇವಾಗ ಸರ್ಕಾರದಲ್ಲಿ ಓದಿರುವಂತಹ ಮಕ್ಕಳೇ ಇವತ್ತು ಎಲ್ಲೆಲ್ಲೂ ನೋಡಿದ್ರು ಕೂಡ ಒಂದು ಅಪಾಯಿಂಟ್ ಅಲ್ಲಿ ಇರೋರು ಮತ್ತೆ ಗೌರ್ಮೆಂಟ್ ಅಪಾಯಿಂಟ್ ಅಲ್ಲಿ ಇರುವಂತವ್ರು ಆಗಿದ್ದಾರೆ. ಹಾಗೆ ಇವತ್ತು ಸ್ಕೂಲಲ್ಲಿ ಓದ್ಬೇಕು ಅಂತ ಇರ್ತಕ್ಕಂಥ ಮಕ್ಳು ಇವತ್ತು ಪ್ರೈವೇಟ್ ಸ್ಕೂಲ್ಗಳ ಕಡೆ ಹೋಗುವಂಥದ್ದಾಗಿದೆ. ಅದು ನಮ್ಮ ಗೌರ್ಮೆಂಟಿಗೆ ಏನಿದೆ ನಾವು ಅದನ್ನ ಗಮನಕ್ಕೆ ತರಬೇಕಾಗತ್ತೆ. ಸೊ ಅದು ತುಂಬಾ ತಂದಿದ್ದಾರೆ ಈ ನಡುವೆನು. ಯಾಕಂತ ಹೇಳಿದ್ರೆ ನಮ್ಮ ರಫೀಕ್ ಸರ್ ಅವರು ಈ ಭಾಗದಲ್ಲಿ ಸುಮಾರಷ್ಟು ಸ್ಕೂಲ್ಗಳಿಗೆ ಅವರು ಮತ್ತೆ ಸಬಸ್ಟಿನ್ ಸರ್ ಅವರು ಮತ್ತೆ ಅವರ ತಂಡದವರು ಸೇರ್ಕೊಂಡು ತುಂಬಾ ಸ್ಕೂಲ್ಗಳಿಗೆ ಆದಷ್ಟು ಸುಣ್ಣ ಬಣ್ಣದ ಕಾರ್ಯಕ್ರಮವನ್ನು ಅಭಿಯಾನವನ್ನು ಹಮ್ಮಿಕೊಂಡು ತುಂಬಾ ಕಡೆ ಮಾಡ್ತಾ ಬಂದಿದ್ದಾರೆ. ಯಾಕಂದ್ರೆ ಇದು ಗೌರ್ಮೆಂಟ್ ನೇತೃತ್ವದಲ್ಲಿ ತಗೊಂಡ್ ಮಾಡ್ಬೇಕಾಗಿರುವಂತ ಕೆಲಸ ಇವತ್ತು ಅವರು ಸ್ವಂತವಾಗಿ ತಗೊಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆಲಸ ಇಲ್ಲ.
ಇದೊಂದು ವೀಡಿಯೋ.
ಯಾಕಂದ್ರೆ ನಾನೇ ಒಂದು ಬ್ಯಾಕಪ್ ನಾನೇ ಕೇಳಿದ್ರೆ ಸರ್ ಏನಾದ್ರೂ ಒಂದು ನಮ್ಮಿಂದ ಸಪೋರ್ಟ್ ಬೇಕಂತ ಕೇಳಿದ್ರೆ ಒಂದಾಗ ಅವರು ನನಗೆ ಬೈದಿದ್ದಿದೆ ಎಷ್ಟೋ ಸರ್ತಿ. ಒಂದ್ ಮಾತ್ರ ನೀವು ಹೇಳ್ಬಿಡ್ರಿ, ಬೇರೆ ಏನಾದ್ರೂ ಇದ್ರೆ ಹೇಳ್ರಿ ಅಂತಕ್ಕಂಥ ವಿಚಾರ ಹೇಳಿದ್ದಾರೆ. ಆಸಕ್ತಿ ಪೂರ್ವಕವಾಗಿ ನಾವು ಏನು ನಾವು ಕಲಿಕೆಯನ್ನ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವತ್ತು ನೀವು ಆಸಕ್ತಿಯಿಂದ ಓದಿದ್ದೇ ಹೌದಾಗಿದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಇವತ್ತು ನೀವು ಎಲ್ಲೋ ಯಾವುದೋ ಮಟ್ಟಕ್ಕೆ ಹೋಗಿದೆ. ಯಾಕಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಇರುವಂತ ಟೀಚರ್ಸ್ಗಳು ಆಲ್ರೆಡಿ ಎಲ್ಲರೂ ಟ್ರೈನ್ಡ್ ಟೀಚರ್ಸ್ ಆಗಿದ್ದಾರೆ. ಪ್ರೈವೇಟ್ ಸ್ಕೂಲಲ್ಲಿ ನಮ್ಮ ಮಕ್ಕಳು ಪ್ರೈವೇಟಲ್ಲಿ ಓದ್ತಾರೆ, ಯಾರು ಟ್ರೈನ್ಡ್ ಟೀಚರ್ಸ್ ಯಾರು ಇರೋದಿಲ್ಲ. ಆದ್ರೆ ಇಂಗ್ಲೀಷ್ ಮೀಡಿಯಮಲ್ಲಿ ಅವ್ರು ಓದಿರೋದ್ರಿಂದ ಒಂದಿಷ್ಟು ಇಂಗ್ಲೀಷನ್ನು ಕಲೀಲಿಕ್ಕೆ ಅನುಕೂಲ ಆಗಿರುತ್ತೆ ಅಷ್ಟೇ ಬಿಟ್ರೆ ಪ್ರೈವೇಟ್ಗಿಂತ ನಮ್ಮ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗಳು ಯಾವುದೇ ಥರದಕ್ಕೂ ಕಮ್ಮಿ ಇಲ್ಲ ಅಂತಕ್ಕಂಥ ವಿಚಾರ ನಾನು ಹೇಳ್ತೀನಿ.
ನಮಗೆ ಗೌರ್ಮೆಂಟ್ ಜಾಬ್ ಬೇಕು, ನಮ್ಮ ಮಕ್ಳಿಗೆ ಪ್ರೈವೇಟ್ ಸ್ಕೂಲ್ ಬೇಕು. ಈ ವ್ಯವಸ್ಥೆ ನಾವು ಹೊಂದ್ಕೊಬಿಟ್ಟಿವಿ ಈಗ. ಆ ರೀತಿ ನಮ್ಮ ವ್ಯವಸ್ಥೆ. ಅದಕ್ಕೋಸ್ಕರನೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿರೋದು ಬಿಟ್ರೆ, ಅದೇ ಮಕ್ಕಳನ್ನ ಕಳ್ಸಕ್ಕೆ ನಮಗೆ ಅಲ್ಲಿ ಪಾಠ ಮಾಡ್ತಾರೆ ಯಾರು? ಪ್ರೈವೇಟ್ ಶಾಲೆಯರ ಇಲ್ಲ, ಅವರು ಗೌರ್ಮೆಂಟ್ ಶಿಕ್ಷಕರೇ. ಗೌರ್ಮೆಂಟ್ ಶಿಕ್ಷಕರು ಎಲ್ಲಿಂದ ಬಂದರು? ಮಕ್ಕಳು ಕಳ್ಸಿದಕ್ಕೋಸ್ಕರ ಅವರು ಬಂದರು. ಹಂಗೆ ನಮ್ಮೂರಿನಲ್ಲಿ ಇದ್ದಂಥ ಸೌಲಭ್ಯಗಳನ್ನು ನಾವು ಜಾಗೃತಿಗೊಳಿಸ್ಕೋಬೇಕು. ಹಾಗೇನೆ ರಫಿ ಅವರಿಗೂ ಸಹ ಒಂದು ಒಳ್ಳೆ ಅವ್ರ ಜೊ ಅವ್ರದ್ದು ಒಂದು ಈ ಮನೋ ಇದಕ್ಕೆ ನಾನು ಭಾಳ ಖುಷಿಯಾಗಿದ್ದೇನೆ. ಯಾಕೆಂದರೆ ಸಾಮಾನ್ಯ ಭಗವದ್ಗೀತೆ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತಾನೆ, ಎಲ್ಲರಲ್ಲೂ ತನ್ನದೇ ಆದ ಒಂದು ಶಕ್ತಿ ಇರುತ್ತೆ, ಅವ್ರ ಮನಸ್ಸಿನಲ್ಲಿ ಅವ್ರದ್ದೇ ಆದ ಒಂದು ಶಕ್ತಿ ಇರ್ತತೆ. ಅದು ನಾವು ತಾನು ಜಾಗೃತಗೊಳಿಸ್ಕೊಂಡಾಗ ಆ ವ್ಯಕ್ತಿತ್ವ ಬಗ್ಗೆ ವ್ಯಕ್ತಿತ್ವದ ಬಗ್ಗೆ ಮಾತ್ರ ಅವ್ರಿಗೆ ಅವರು ಬೇರೆಯವ್ರಿಗೆ ಅರಿವಾಗೋದು. ಈಗ ನಾವಾದ್ರೂ ಅಷ್ಟೇ, ನಮ್ಮೊಳಗೂ ಬೇಕಾದಂಥ ಶಕ್ತಿ ಐತೆ. ನಾವೆಲ್ಲಿ ಯೋಚನೆ ಮಾಡ್ತಾ ಇದೀವಿ ಅಂದರೆ ನಮಗೆ ಯಾಕೆ ಬೇರೆ ಸುದ್ದಿ, ನಮ್ಗೆ ಯಾಕೆ, ನಮ್ಮ ಹೆಂಡತಿ ಮಕ್ಕಳದನ್ನು ನೋಡ್ಕೋಬೇಕು ಅನ್ನೋದೊಂದು ವ್ಯವಸ್ಥೆ ಬಂದ್ಬಿಟ್ಟಿವಿ ಆ ರೀತಿ. ಆದರೆ ಅವ್ರ ಮನಸ್ಸಲ್ಲಿ ಒಂದು ಸಮಾಜ ಸೇವೆ ಮಾಡಬೇಕು, ಒಂದು ನಾಲ್ಕು ಜನರ ಸೇವೆ ಮಾಡಬೇಕು, ಇಂಥ ಕೆಲಸ ಮಾಡಬೇಕು ಅಂತ ಒಂದು ಒಳ್ಳೆ ಮನಸ್ಥಿತಿ ಬಂದಕ್ಕೆ ನಿಜವಾಗ್ಲೂ ನಮ್ಮೂರಿನ ದೇವರು ಅವ್ರಿಗೆ ಈ ಶಾಲೆಯಲ್ಲಿ ಒಂದಿಷ್ಟು ಕಾರ್ಯಕ್ರಮ ಇನ್ನೂ ಆಗ್ಬೇಕಿತ್ತು. ಅದ್ರ ಜೊತೆಗೆ ಅವ್ರದ್ದು ಒಂದು ದೊಡ್ಡ ಸಹಕಾರ ಮಾಡ್ಯಾರೆ. ಅವ್ರಿಗೆ ನಮ್ಮೂರ ದೇವರು ಇನ್ನೂ ಅವ್ರಿಗೆ ಹೆಚ್ಚು ಒಂದಿಷ್ಟು ಆಸ್ತಿ ಐಶ್ವರ್ಯಗಳನ್ನೆಲ್ಲ ಕೊಟ್ಟು ಅವ್ರನ್ನ ಆಯುರಾರೋಗ್ಯ ಕೊಟ್ಟು ಸಂಪಾದನೆ ಕೊಟ್ಟು ಚೆನ್ನಾಗಿಟ್ಟು ಇನ್ನೂ ಹೆಚ್ಚಿಗೆ ಇಂಥ ಕೆಲಸ ಬೇಕಾದಷ್ಟು ಮಾಡೋ ಶಕ್ತಿ ಕೊಟ್ಟು ಅವ್ರನ್ನ ದೇವ್ರು ಕಾಪಾಡಲಿ ಅಂತ ಹೇಳ್ತಾ.
ನಾನು ಬೆಳಿಗ್ಗೆ ಬಂದಾಗ ರಫಿ ಸರ್ ಹತ್ರ ಇವರ ಇದ್ರ ಬಗ್ಗೆ ಕೇಳಿದೆ. ಉದ್ದೇಶ ಏನಂದ್ರೆ, ಒಂದು ಶಾಲೆಗೆ ಇಷ್ಟು ಬಣ್ಣ ಕೊಡಕ್ಕೆ ನಾವು ದುಡ್ಡನ್ನ ಕಲೆಕ್ಟ್ ಮಾಡ್ತೀವಿ ಅಂತ ಅಂದ್ರೆ ನಮ್ ಕ ನಮ್ಗೆ ಕಷ್ಟ. ಒಂದು ನಮ್ದು ಒಂದು ಶಾಲೆ ಕಂಪೌಂಡಿಗೆ ಕೊಡ್ತೀವಿ ಅಂದಾಗ ಸರ್ ಇಪ್ಪತ್ತೊಂದು ಶಾಲೆಯ ಕಂಪೌಂಡ್ಗಳಿಗೆ ಸುಣ್ಣ ಕಂಪೌಂಡು ತರಗತಿ ಕೊಠಡಿಗಳಿಗೆ ಸುಣ್ಣ ಬಣ್ಣ ಯೋಜನೆ ಮಾಡಿದ್ದಾರೆ. ಇದು ಒಂಬತ್ತನೇ ಶಾಲೆ. ಮೇಡಮ್, ನನ್ನ ಹತ್ರ ಇನ್ನೇನು ಅನುದಾನ ಇಲ್ಲ, ದುಡ್ಡಿಲ್ಲ, ಅನುದಾನ ಅಲ್ಲ, ಅವರ ಏನು ಅಡ್ವರ್ಟೈಸ್ಮೆಂಟಿಗೆ ಬರುವಂತಹ ದುಡ್ಡನ್ನ ತಮ್ಮ ಸ್ವಂತಕ್ಕೆ ಬಳಸದೆ ಪೂರ್ತಿ ಇದಕ್ಕೆ ವಿನಿಯೋಗಿಸ್ತಾ ಇದ್ದಾರೆ. ಇನ್ನು ದುಡ್ಡಿಲ್ಲ, ಇಷ್ಟಕ್ಕೆ ಇದಕ್ಕೆ ಖಾಲಿ ಇದೆ, ಮುಂದೆ ಹೇಗೋ ಗೊತ್ತಿಲ್ಲ ಅಂತ ಹೇಳಿ. ಸಹಾಯ ಮಾಡುವವನಿಗೆ ಯಾವಾಗ್ಲೂ ಹಿಂದಿದ್ದ ದೇವ್ರು ಇರ್ತಾನಂತೆ. ಹಾಗಾಗಿ ಸರ್, ಮುಂದಿನ ಮುಂದಿನ ಎಲ್ಲ ಶಾಲೆಗಳಿಗೆ ನಿಮಗೆ ನೀವು ಅನ್ಕೊಳ್ಳೋಕ್ಕಿಂತ ಮೊದಲು ನಿಮಗೆ ಸಹಾಯ ಹಸ್ತ ಬರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಹಾಗೆ ಏಕ್ಸೆ ದೋ ಬಲ ದೋಸೆ ಚಾರ್ ಅಂತ ಒಂದು ಮಾತಿದೆ, ಒಬ್ರಿಗಿಂತ ಇಬ್ರು ಉತ್ತಮ, ಇಬ್ರಿಗಿಂತ ನಾಲ್ಕು ಜನ ಉತ್ತಮ ಅಂತ. ಸರ್ ಜೊತೆಗೆ ಸೆಬಾಸ್ಟಿನ್ ಸರ್ ಇದ್ದಾರೆ, ಶ್ರೀಧರ್ ಸರ್, ಹಸನಬ್ಬ ಸರ್, ರಾಘವೇಂದ್ರ ಸರ್ ಹಾಗೂ ನಮ್ಮ ಮಹಿಳಾ ಶಕ್ತಿ ಹೆಮ್ಮೆಯಿಂದ ಹೇಳ್ಪಡ್ತೀನಿ, ಎಲ್ಲ ಇರೋರು ಮಹಿಳೆಯರೇ ಜಾಸ್ತಿ ಇದ್ದಾರೆ, ಬಲ ಹಿಂದಿಂದ ಇದ್ದಾರೆ. ನಮ್ಮ ಲೇಖನ ಮೇಡಮ್ ಆಗಲಿ, ನಮ್ಮ ಡಾಕ್ಟರ್ ಶ್ವೇತಾ ಮೇಡಮ್ ಆಗಲಿ ಹಾಗೂ ಅವರ ಸದಸ್ಯರ ತಂಡ ಎಲ್ಲ ನಾವು ಇದ್ದೀವಿ ಜೊತೆಗೆ. ಯಾವುದೇ ಸಂದರ್ಭದಲ್ಲಿ ನಮ್ಮ ಸಹಾಯ ಬೇಕಿದ್ರು ಸರ್ ನಾವು ಬರ್ತೀವಿ. ನಿಮ್ಮ ನಿಮ್ಮ ಈ ಸಹಾಯ ಮನೋಭಾವ ನಮ್ಮಲ್ಲಿ ಹಲವಾರು ಜನರಿಗೆ ಪ್ರೇರಣೆ ಆಗಲಿ. ಯಾವುದೇ ಒಂದು ಹಿಂದೆ ನನಗೆ ಅದರಿಂದ ಲಾಭ ಬೇಕು, ಹೆಸರು ಬೇಕು ಅನ್ನೋದು ಯಾವುದೇ ಉದ್ದೇಶ ಇಟ್ಕೊಳ್ಳದೆ ಅವರು ಈ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ದೇವರು ಆಯುರ ಆರೋಗ್ಯ, ಸುಖ, ಸಂಪತ್ತು, ನೆಮ್ಮದಿ ಎಲ್ಲವನ್ನ ಕೊಟ್ಟು ನೂರು ಕಾಲ ಚೆನ್ನಾಗಿರುವಂತೆ ಅವರನ್ನ ಅವರ ತಂಡವನ್ನ ಬಾಳಿಸ್ಲಿ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದವನ್ನು ಕೊಡ್ತೇನೆ.
ಮೇಡಮ್ ಹೆಚ್ಚು ಬರ್ರಿ. ಪೂಜಾ ಮೇಡಮ್, ಪೂಜಾ ಮೇಡಮ್.
ಇದು ಜನ ಹೊಡ್ತಾಳ್ರಿ. ಉಮೇಶ್ ಕೆ ಎನ್
ಉಮೇಶ್ ಕೆ ಆರು.
ಏನು
ಒಂದು ನಿಮಿಷ ಕೂತ್ಕೊಳ್ಳಿ, ಒಂಚೂರು ಈ ಕಡೆ ಬನ್ನಿ, ಒಂದು ಫೋಟೋ ತಗೊಳ್ಳೋಣ ಎಲ್ಲರೂ ಲಾಂಗ್ ಬನ್ನಿ.
ಜನತಾ.
Okay sir.